ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗಂಭೀರವಾಗಿರುವಂಥ ಒಂದು ವಿಷಯ. ಸಾವಿರಾರು ಮಂದಿ ಇದೇನು ಶ್ರೀಲಂಕಾನ ಮನೆ ಮೇಲೆ ಬಂದು ದಾಳಿ ಮಾಡಿ, ಪ್ರಧಾನಮಂತ್ರಿಗಳ ಮನೆ ಮೇಲೆ ದಾಳಿ ಮಾಡಿಬಿಟ್ಟು ಎಲ್ಲ ಲೂಟಿ ಮಾಡಿಕೊಂಡು ಓಡಿಸುವಂಥ ಕೆಲಸಕ್ಕೆ ಇವತ್ತು ಈ ರಾಜ್ಯದಲ್ಲಿ ಆಗ್ತಾ ಇದೆ ಅಂತಂದ್ರೆ, ಇವತ್ತು ಮುಖ್ಯಮಂತ್ರಿಗಳು ಮಾತಾಡ್ತಾ ಇರುವಂಥ ಮಾತುಗಳು, ಏಳು ಪ್ರಕರಣಗಳು ನೀವು ಸಿ ಬಿ I ಕೊಟ್ಟಾಗ ಈ ಪ್ರಕರಣ ಸಿ ಬಿ I ಕೊಟ್ಟು ಇವತ್ತು ನೂರಕ್ಕೆ ನೂರು ನೀವು ಮನೆಗೆ ಹೋಗ್ತಾ ಇರೋದು ಗ್ಯಾರಂಟಿ. ನೀವು ಐದು ಗ್ಯಾರಂಟಿಗಳು ಏನು ಕೊಟ್ಟಿದ್ದೀರಲ್ಲ, ಆ ಆರನೇ ಗ್ಯಾರಂಟಿ ಏನಪ್ಪ ಅಂದ್ರೆ ಸಿದ್ದರಾಮಯ್ಯ ಅವರು ಮನೆಗೆ ಹೋಗೋದು, ಅದರಲ್ಲಿ ಏನು ಡೌಟ್ ಏನಿಲ್ಲ. ಹೋಗೋ ಮುಂಚೆ ಎದೆ ತಟ್ಕೊಂಡು ಒಬ್ಬ ಪ್ರಾಮಾಣಿಕ ಮುಖ್ಯಮಂತ್ರಿಯಾಗಿ ಇವತ್ತು ಒಬ್ಬ ಕೊಲೆಗಡುಕ ಶಾಸಕನನ್ನ ಇವತ್ತು ನಾನು ಸಿ ಬಿ I enquiry ಕೊಟ್ಟಿದ್ದೀನಿ ಅಂತ ಹೇಳಿ ಪ್ರೂವ್ ಮಾಡಿಕೊಂಡು ದಯಮಾಡಿ ಮನೆಗೆ ಹೋಗಿ ಗೌರವದಿಂದ ನಾಲ್ಕು ಮಂದಿ ನಿಮ್ಮನ್ನ ನೋಡಿದ್ರು ಕೂಡ ತುಂಬಾ ಪ್ರಾಮಾಣಿಕವಾಗಿ ಅವ್ರು ಕೆಲಸ ಮಾಡಿದ್ರು ಅಂತ ಅನ್ಸ್ಕೊಳ್ಳಿ ಅಷ್ಟೇ.
ಸರ್, ಆಮೇಲೆ ಭರತ್ ರೆಡ್ಡಿ ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಎರಡು ಮೂರು ಟೀಮ್ ಮಾಡಿದೀವಿ ಅಂತ ಪರಮೇಶ್ವರ್ ಅವರು ಹೇಳಿದ್ರು.
ಬರ್ತೀನಿ.
ಒಂದು ಕಡೆ ಇವ್ರನ್ನ ರಕ್ಷಣೆ ಮಾಡ್ತಾರೆ, ಇನ್ನೊಂದು ಕಡೆ ಅರೆಸ್ಟ್ ಮಾಡ್ತಕ್ಕಂಥ ಡ್ರಾಮಾ.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.